ಫ್ರೆಂಡ್ಸ್, Aaradhana ಚಾನಲ್ಗೆ ಸ್ವಾಗತ. ಇವತ್ತು ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಕಪ್ ಅಕ್ಕಿ ರೊಟ್ಟಿ ತಗೊ ಅಕ್ಕಿ ಹಸಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಯಿಲು ಮತ್ತು ಬಿಸಿನೀರು ತೊಗೊಂಡಿದ್ದೀನಿ. ಈ ಥರ ಬರೋ ಥರ ಹಿಟ್ಟನ್ನ ಕಲಿಸ್ಕೋಬೇಕು. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಹಿಟ್ಟನ್ನ ಕಾಯಿಸಬಾರ್ದು. ಇದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ, ಒಂದು ಎರಡು ಸ್ಪೂನ್ ಚಿಕ್ಕ ಸ್ಪೂನಿಗೆ. ಮತ್ತು ಇಲ್ಲಿ ಕಲಸಿ ಇಟ್ಕೊಂಡಿರೋ ಹಿಟ್ಟನ್ನ ನಿಧಾನಕ್ಕೆ ತೆಳ್ಳಗೆ ಬರೋಂಗೆ. ಇದರಲ್ಲಿ ಎಷ್ಟು ಸ್ಮೂತಾಗಿ ಬರುತ್ತೆ ಗೊತ್ತಾ ರೊಟ್ಟಿ ತೊಡ್ತಾ ಇದ್ದರೆ. ಎಲ್ಲರೂ ಪೇಪರ್ ಹಾಕಿ ತಟ್ತಾರೆ, ಆದರೆ ಇದಕ್ಕೆ ಪೇಪರೆಲ್ಲ ಏನು ಬೇಕಾಗಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ ಬಿಸಿ ನೀರಲ್ಲಿ ಕಲಸ್ಬಿಟ್ಟು ಮಾಡಿರೋದು. ಕೈಯಲ್ಲಿ ನೀರನ್ನ ತ್ಯಾವ ಮಾಡ್ಕೊಳ್ಳಿ. ನಿಮಗೆ ಕಾಯಿ ಚಟ್ನಿ ಎಲ್ಲ ಲಾಸ್ಟ್ ಟೈಮ್ ಮಾಡಿ ಸಹ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡಿ. ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಈ ರೊಟ್ಟಿ. ಡೈಲಿ ಒಂದೇ ಥರ ಟಿಫನ್ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಅತಿ ಬೇಗನೆ ಸುಲಭನಾಗಿ ಮಾಡೋಂಥ ಈಸಿ ರೆಸಿಪಿ ಅಕ್ಕಿ ರೊಟ್ಟಿ. ಇದಕ್ಕೆ ತ ಇದಕ್ಕೆ ತರಕಾರಿ, ಜೀರಿಗೆ ಎಲ್ಲನೂ ಹಾಕ್ಕೊಬೋದು. ಆದರೆ ಪ್ಲೈನ್ ಅಕ್ಕಿ ರೊಟ್ಟಿನ ತೋರಿಸ್ತಾ ಇರೋದು ಇವಾಗ. ಇದ್ರ ಮೇಲೆ ಮತ್ತೆ ಆಯಿಲನ್ನು ಅಪ್ಲೈ ಮಾಡಿ ಸುತ್ತಲೂ, ಮತ್ತು ಇದರಲ್ಲಿ ಮೇಲೂ ಮಾಡಿ ಒಂದು ಹತ್ತು ನಿಮಿಷ ಸ್ಲೋ ಫ್ಲೇಮಲ್ಲಿ ಬೇಯಿಸಿ. ಇದನ್ನು ಕ್ಲೋಸ್ ಮಾಡಿ. ನೋಡಿ ಫ್ರೆಂಡ್ಸ್, ರೊಟ್ಟಿ ಬೆಂದಿದೆ. ಇದನ್ನು ಉಲ್ಟಾ ಮಾಡಿ ಒಂದೆರಡು ನಿಮಿಷ ಬೇಯಿಸಿ. ಮತ್ತು ಹಿಂದೆ ಆಯಿಲ್ನ ಅಪ್ಲೈ ಮಾಡಿ. ಚೆನ್ನಾಗಿ ಬಂದಿದೆ ಎರಡು ಸೈಡು, ಎಷ್ಟು ತೆಳುವಾಗಿ ಬಂದಿದೆ. ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.